Hi hello friends, welcome back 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 to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸಖತ್ತಾಗಿದ್ದೀವಿ. ಸೊ ಮಂಗಳೂರು ಮಾಲ್ ನೋಡಿ ಆಯಿತು, ಬೆಂಗಳೂರು ಮಾಲ್ ನೋಡೋದು ಬೇಡವಾ? ಬನ್ನಿ, ಅಲ್ಲಿಯ ವೈಬ್ ಹೇಗಿದೆ ಹೇಗಿದೆ ಅಂತ ನೋಡ್ಕೊಂಡ್ ಬರೋಣ. It is Bangalore bro. ಯಪ್ಪ ಯಪ್ಪ, ಗಾಡಿ ಜಂಗುಳಿ ನೋಡಿ, ಇಷ್ಟು ಜನ ಜಂಗುಳಿಯಲ್ಲಿ ನಮ್ಮ ಈ ಬಸ್ಸಿಗಾಗಿ ವೈಟಿಂಗ್, ಬಸ್ಸಿಗಾಗಿ ವೈಟಿಂಗ್.
ಶಾಂತಿನಗರ ಬಸ್ ನಿಲ್ದಾಣ ಹೋಪುನವು ಕಾರ್ಪೊರೇಷನ್ ಇದು
ಇವಾಗ ಕಾರ್ಪೊರೇಷನ್ AC bus, AC ಬಸ್ಸಲ್ಲಿ ಹೋದ್ರೆ ನಮಗೆ ಇವತ್ತೆಲ್ಲ ಜೇಬಿಗೆ ಕತ್ರಿ ಬೀಳುತ್ತೆ. Welcome to Lulu mall.
Cameraman जल्दी फोकस करो।
ನೋಡಿ, ಎದ್ರುಕೊಂಡ್ ಬರೋದು ಅವಸ್ಥೆ ಇದೆ. ಯಾರು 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 ರಕ್ಷಿ ಕರ್ಕೊಂಡು ಕರ್ಕೊಂಡು ಹೋಗು, ಅಲ್ಲಿ ಬರ್ತಾನ.
ಹೋಗು ಹೋಗು.
ಯಪ್ಪ, ಒಬ್ಳನ್ ಕರ್ಕೊಂಡು ಹೋಗಕ್ಕೆ ಮೂರ್ ಮೂರ್ ಜನ. ಯಾಕೆ?
ಇಲ್ಲ, ಸೆಕೆಂಡ್ ಟೈಮ್.
ರಕ್ಷಿ ಎದ್ರುಕೊಂಡು ಎಲ್ಲೂ ಏನು ಬೇಡ ಆಯ್ತಾ ಜಂಪ್.
ಜೋಡಿಯಾ?
ಸೊ ಪೈಂಟಿಂಗ್ ನೋಡ್ತಾ ಇದೀವಿ, ಆದ್ಮೇಲೆ ಬಂದು ಅದರ ವೈಬ್ ನೋಡುವ. ಕರ್ಕೊಳಕ್ ಮೂರ್ ಮೂರ್ ಜನ ಬೇಕೇಗಳಿ.
ಅಷ್ಟೇ.
ಇಷ್ಟು ಕಷ್ಟ ಪಡ್ಬೇಕಂತ ಗೊತ್ತಿರ್ಲಿಲ್ಲ. ಆ ಹುಡುಗಿ ಎದ್ರುಕೊಂಡು ಎದ್ರುಕೊಂಡು ಹೇಳ್ತಾ ಉಂಟು. ಹೇಗೆ ಫೀಲ್ ಆಗ್ತಿದೆ?
ಭಯ ಭಯ.
ಭಯ ಭಯ, ಜಾಲಿ ಜಾಲಿ. ಇವಳೊಬ್ಳು. ಗೈಸ್, ಅವಾಗ್ಲೇ ಕೆಳಗೆ ಬರುವಾಗ ತೋರಿಸಿದ್ವಲ್ಲ ಪೈಂಟಿಂಗ್, ಈಗ ನೋಡಿ ಎಷ್ಟು ಫಿನಿಶ್ ಆಗಿದೆ. ಸೊ ನಾವು ಹೋಗುವಷ್ಟರಲ್ಲಿ ಇದು ಫಿನಿಶ್ ಆಗಿರುತ್ತೆ. ಸೊ ಅದರ ಔಟ್ಪುಟ್ ನಿಮಗೆ ಖಂಡಿತವಾಗಿಯೂ ತೋರಿಸ್ತೇವೆ. ನೋಡಿ ಅವರ ಕೈ ಚಳಕ ಹೇಗಿದೆ, ಸ್ಪೀಡಾಗಿ ನೋಡಿ.
ಹಾರ್ಟ್ ಅವು ಹಾರ್ಟ್.
Heart heart. ಇನ್ನೊಂದು ಜೋಕ್ಸ್ ಏನ್ ಗೊತ್ತಾ?
ಹಾರ್ಟ್ ಅದು
ಬೈಗುಳನ ಬದ್ಮಾಶ್ ಸುಷ್ಮಾ ಬದ್ಮಾಶ್.
ಬದ್ಮಾಶ್.
ಲುಲು ಮಾಲಲ್ಲಿರುವ ಗೇಮ್ ಟೂರ್. ಅಲ್ಲಿ ನೋಡಿ, ಜೀವ ಹೋದಾಗೆ ಆಗ್ಬೋದೇನೋ ದೇವರೇ. ಸೊ ಎಲ್ಲರೂ ಬೆಂಗಳೂರಲ್ಲಿ ಸ್ಟ್ರೆಸ್ ಅಲ್ಲಿ ಇರ್ತಾರಲ್ವಾ, ಭಾನುವಾರ ಇಲ್ಲಿಗೆ ಬಂದು ರಿಲ್ಯಾಕ್ಸ್. ಅಲ್ಲಿ ನೋಡಿ ಮಕ್ಳು ಹತ್ತದು, ಅಲ್ಲಿ ನೋಡಿ ಸುಷ್ಮಾ. ಯಬ್ಬೋ ಬಾರಿ ಬಾರಿ ಲಾಯ್ಕೊಂಡು ಮಾರ್ರೆ. ಹೋಗ್ತೀರಾ ಸುಷ್ಮಾ? ಹೋಗ್ತೀರಾ
ಇಲ್ಲ ನಂಗೆ ಬೇಡ.
ರಕ್ಷಿ? ಹೋಗ್ತೀಯಾ?
ಅಲ್ಲಿ ನೋಡು,
ಈ ಎಕ್ಸ್ಲೇಟರ್ ನೋಡಿ ಎದ್ರುಕೊಂಡಿದೆ.
ಅಲ್ಪ ತೂಲದೆ ಮಿತ್ತುತುಲ.
ಏ ಇಲ್ಲಿ ನೋಡಿ, ಮೇಲೆ ಸ್ಪೈಡರ್ ಮ್ಯಾನ್ ಹೋಗ್ತಿದ್ದಾನೆ.
ಹೋಗ್ತೀರಾ ತುಳಸಿ? ಶಾಲು ಒಂದ್ಸಲ try your experience. Bad bad ಅಲ್ಲ, ಬ್ಯಾಡ್ ಬ್ಯಾಡ್. ಇಲ್ಲೋಡಿ, ಈ ಏನ್ ಹೇಳ್ತಾರೆ, ಫನ್ ಟೂರಲ್ಲಿ ಎಥಿಕ್ಸ್ ಏನಂದ್ರೆ ಇವ್ರದ್ದು ಬಾವಲಿ ಬಾವಲಿ ಎಥಿಕ್ಸ್ ಹಾಕಿದ್ದಾರೆ ಮೇಲೆ ಕೂಡ.
ನಿಂಗೆ ಎಲ್ಲ ಬರ್ಬೇಕಂತ ಆಸೆ. ಗೈಸ್, lulumall ಬೇಡ, lulumall.
ಬೆಕ್ಕಿಗೆ ಆಟ ಇಲಿಗೆ ಪ್ರಾಣ ಸಾಕಂಟ ಅನ್ನೋಂಗೆ ಇವರೆಲ್ಲ ಬಿದ್ದು ಬಿದ್ದು ನಗಾಡ್ತಿದ್ದಾರೆ ಆಯ್ತಾ. ಅವ್ರು ನೋಡಿದ್ರೆ ಪಾಪ ಅಳ್ತಿದ್ದಾರೆ ಅಲ್ಲಿ. ಅವರು ಅಳ್ತಿದ್ರೆ ಇಲ್ಲೆಲ್ಲ ನಗಾಡ್ತಿದ್ದಾರೆ ಆಯ್ತಾ.
ಚಿಲ್ಲದಾಗೆ ಈಗ ವಾಪಸ್ ಕಾಮಿಡಿ ಇರ್ತದೆ ಈ ಕಡೆ ಸೈಡ್.
ಈಗ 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 ನೋಡಿ, ಇದನ್ನು ತಿರುಗಿಸ್ತಿರೋದಕ್ಕೆ ಇವರ ರಿಯಾಕ್ಷನ್. ಆಗ ನಾವು ನೋಡುವಾಗಲೇ ತಿರುಗಿಸ್ತಿದ್ವಿ. ಎಕ್ಸಲೇಟರ್ ನೋಡಿ ಭಯ ಪಡೋರು ಕೂಡ ಇದ್ದಾರೆ ಆಯ್ತಾ. ಇಲ್ಲಿ ನೋಡಿ. ಓ ಶೇಟ್.
Next try, next try. ಬೇರೆಯವ್ರು ಆಡ್ತಿದ್ರೆ ಆಟ, ನಾವೇ ಆಡ್ದಷ್ಟು ಖುಷಿ ಆಗ್ತಿದೆ. ನಾವು ಬಡೂರು ರೀ ಅನ್ನೋ ತರ. ಓ ಶೆಟ್.
ಆಲ್ಮೋಸ್ಟ್ ಎಲ್ಲ ಇದು ತಗೊಂಡ್ರೆ.
ಅಲ್ಲ, ನಾವು ಬಡೂರು ರೀ ಅನ್ನಂಗೆ. ನೋಡೋಣ, ಇವಣ್ಣ ಟ್ರೈ ಮಾಡ್ತಿದ್ದಾರೆ. ಏ ಶೆಟ್. ಓ ಶೆಟ್. ಓ ಶೆಟ್. ಆಡ್ತಿರೋದು ಇವ್ರಾದ್ರು ಖುಷಿ ನಮ್ಗಳಿಗೆ. ಎಂತ ಉಂಟ ಮೇಲೆ?
ಅಲ್ಲಿ ನೋಡು, ನಂಬರ್ಸ್ ಬರ್ತುಂಟು.
ಓ, ಸ್ಕೋರಿಂಗ. ಯಾ, ಏನ್ ಪೂರ ತೂನಾಗ ನಮಕೆನ್ನುನಾ ನಮಕಿಚ್ಚತ್ತ.
ಬನ್ನಿ, ನಾವು ಸಹ ಆಟ ಆಡುವ ಹೋಗಿ ಅಲ್ಲಿ ಬನ್ನಿಯ. ಬನ್ನಿ, ನಾವಿಲ್ಲಿ ಅಪ್ಪಿ ಕುಪ್ಪಿ ಆಟ ಆಡುವ.
ಓ ದೇವರೇ, ಅಲ್ಲೆಲ್ಲ ಆಟ ನೋಡಿ ಇವ್ರಿಗೆ ಆಡ್ಲಿಕ್ಕೆ ಆಗಕ್ಕೆ ಅಪ್ಪಿ ಕುಪ್ಪಿ ಆಟ ಆಡ್ತಾರಂತೆ.
ಅಪ್ಪಿ ಕುಪ್ಪಿ ಆಟ ಆಡ್ತೇವೆ ನಾವು.
ಇಲ್ಲಿ ಇಷ್ಟು ಜನ ಬೇರೆ ಬೇರೆ ಆಟ ಆಡ್ತಿದ್ರೆ ಇವ್ರು ಅಪ್ಪಿ ಕುಪ್ಪಿ ಅಂತೆ.
ನಮ್ಮದು
ಬಡವರ ಪಾಲಿನ ಗೇಮ್.
ಹೌದು, ಬಡವರ
ಸೋಡದ ಕುಪ್ಪಿ, ಪೊಡಿ ಪೊಡಿ ಕುಪ್ಪಿ.
ಸಿಕ್ಕರ ಕೋಲ.
ಇವಾಗ ಅರ್ಧದಲ್ಲಿ ಉಳಿದಿದ್ದ ಪೈಂಟಿಂಗ್ ಇವಾಗ ಇಷ್ಟರ ಮಟ್ಟಿಗೆ ಕಂಪ್ಲೀಟ್ ಆಗಿದೆ. ಇದರ ಫುಲ್ ಔಟ್ಪುಟ್ ಅನ್ನು ನಾವು ಕೆಳಗೋಗಿ ನಿಮಗೆ ತೋರಿಸ್ತೇವೆ. ಸೊ ಹಾರ್ಟಿಗೆ ಏನೆಲ್ಲ ಪ್ರಾಬ್ಲಮ್ ಉಂಟಾಗುತ್ತೆ, ಏನೆಲ್ಲ ಕಾಸಸ್ ಇದೆ ಅನ್ನೋದನ್ನು ನಮ್ಮ ಸುಷ್ಮನ್ ಅವರು ತಿಳಿಸ್ತಾರೆ ಆ ಚಿತ್ರದಲ್ಲಿ ತೋರಿಸಿರೋ ಪ್ರಕಾರ.
ಸ್ನ್ಯಾಕ್ಸ್ ಆಗುದಿಲ್ಲ, ಡ್ರಿಂಕಿಂಗ್, ಸ್ಮೋಕ್, ಬರ್ಗರ್. ಫಸ್ಟ್ ಬಿಡಿಸಿದ್ದು ಹಾರ್ಟ್. ಲವ್ ಲವ್ ಆಗುದಿಲ್ಲ.
ಲವ್ ಇಂದ ಹಾರ್ಟಿಗೆ ತುಂಬಾನೇ ಡೇಂಜರ್ ಅಂತ ಎಲ್ಲ ಬಿಡಿಸೋ ಮೊದಲು
ಹಾರ್ಟ್ ಅನ್ನು ಹಾರ್ಟ್ ಇದು ಎಂತ ಎಂತದಕ್ಕಂತ ಲವ್ ಸಿಂಬಲ್ ಅನ್ನು ಬಿಡಿಸಿಟ್ಟಿದ್ದಾರೆ,
ಅವ್ರು ಅಡ್ಡ ಇದ್ದಾರೆ, ಅವ್ರು ಕೂತಿದ್ದಾರೆ.
ಕೂತಿದ್ದಾರೆ.
ಹಾರ್ಟ್ ಎಂಬೋ ಅಡ್ಡದಲ್ಲಿ ಲಾಂಗ್.
ಎಲ್ಲದಕ್ಕಿಂತ ಮುಂಚೆ ಬಿಡಿಸಿದ್ದು ಅದನ್ನೇ.
ಹೌದೌದು, ಗಣೇಶ್ ಸರ್ ಹೇಳ್ದಂಗೆ ಈ ಹಾರ್ಟ್ ಎಂಬುದು 420 ಇದ್ದಂಗೆ ರೀ. ಇವಾಗ ಇವರಷ್ಟು ಉದ್ದದಿದೆ ಇಲ್ಲಿ ಟೆಡಿ. ಹೋಗು ರಕ್ಷಿ, ಫೋಟೋ ತೆಗಿಯುವ. ಯಾ ಸೂಪರ್. ಇಲ್ಲ ನೋಡಿ, ಇಲ್ಲೊಬ್ಳು ಕುಳ್ಳಿದ್ದಾಳೆ, ಇವಳು ಹೋಗು ಅಂದ್ರೆ ಹೋಗ್ತಿದ್ದೆ.
ನಾನು ಬಂದೆ.
ಬಲೆ ಬಲೆ ಗೈಸ್, ಐಫೋನ್ ಕೊಡ್ದು ಬರ್ತಾ ಬನ್ನಿ.
ಇವಳ ದಿವಸದಿಂದ ನನಗೆ ಆಗ್ತಿಲ್ಲ ಆಯ್ತಾ. ಅಣ್ಣ ಹೊಡಿಬೇಡ ಅಣ್ಣ ಅಂತ. ಯಶಾಲು ಹೋಗ್ತಾಳೆ ಈಗ, ಧೈರ್ಯ ಮಾಡ್ತಾಳೆ. ಅಲ್ಲಿ ನೋಡುವಾಗ್ಲೇ ಸುಷ್ಮನವರು ಹೋಗ್ತಾ ಇದ್ದಾರೆ. ಓ, ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಬೇರೆ ಸುಷ್ಮಂದು ತಟ್ಟೆ ಹಿಡಿದು.
ಇಲ್ಲ.
ಈಗ ನಮ್ಮ ಸುಷ್ಮನವರು ಹೋಗಿ ಅದಕ್ಕೆ ಹಾಯ್ ಹೇಳಿ ಬರ್ತಾರೆ. ಸುಷ್ಮಾ ಹೋಗಿ, ಹಾ ಶೇಕ್ ಹ್ಯಾಂಡ್ ಕೊಟ್ಟು ಬರ್ತಾರಂತೆ. ಹೋಗಿ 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 ಸುಷ್ಮಾ, ಆಯ್ತು ಅವ್ರದ್ದು, ಹೋಗಿ ಸುಷ್ಮಾ. ಸೊ ನೋಡಿ ಶೇಕ್ ಹ್ಯಾಂಡ್ ಕೊಡ್ಲಿಕ್ಕೆ ಹೋದ್ರು.
ಸುಷ್ಮಾ ಈ ಕಡೆ ತಿರ್ಗಪ್ಪ.
ಸೊ ಅವ್ರು ಏನೋ ಪಾಪ ಎಲ್ಲರನ್ನೂ ನಗಿಸ್ಕೊಂಡು ಅವ್ರ ಜೀವನ ನಡೆಸ್ತಿದ್ರೆ ಅವ್ರ ಕಷ್ಟ ಅವ್ರಿಗೆ ಗೊತ್ತು, ಎಷ್ಟು ಸೆಕೆ ಕಿತ್ಕೊಂಡು ಎಷ್ಟು ಇದಾಗ್ತಿದೆ ಅಂತ ಪಾಪ.
ನಮ್ಮ ರಕ್ಷಿತಾ 10 ರೂಪಾಯಿದ ಕುರ್ಕುರೆ ಹುಡುಕ್ತಿದ್ದಾರೆ.
ಇಷ್ಟು ದೊಡ್ಡ lulumall ಅಲ್ಲಿ 10 ರೂಪಾಯಿ ಕುರ್ಕುರೆ
ಅವಳಿಗೆ ಎಲ್ಲಿ ಸಿಗ್ತದೆ ಅಂತ ನಾವು ಸಹ ನೋಡ್ತೇವೆ, ಬನ್ನಿ ಹೋಗುವ.
ಇವಾಗ ಹೋಗಿ.
ಇದೆ ರೇಟ್ ಅಂತ ಹೇಳಿದ್ರೆ.
ರಕ್ಷಿತಾ ಹೇಗೆ ಕೇಳ್ತಾರೆ ಗೊತ್ತಾ ಇವಾಗ? 10 ರೂಪಾಯಿದ ತುರ್ತುರತ ತುರ್ತುರೆ,
ಕುರ್ಕುರೆ ತಗೊಂಡು ಹೋಗುವ.
10 ರೂಪಾಯಿದ ತುರ್ತುರೆಗೋಸ್ಕರ ಹುಡುಕ್ತಿದ್ದಾಳೆ ಈ ಹುಡುಗಿ. ನೋಡಿ ಹೋಗುವ.
10 ರೂಪಾಯಿದ ಕುರ್ಕುರೆ ನೋಡಿ ಓಡಿ ಹೋಗ್ತಿದ್ದಾರೆ ರಕ್ಷಿತಾ.
ಇವಾಗ ಗೂಡಂಗಡಿಲಿ ತಗೊಳ್ಳೋಣ 10 ರೂಪಾಯಿ ಕುರ್ಕುರೆ ಅನ್ಕೊಂಡು ಹೋಗ್ತಿದ್ದಾರೆ ನೋಡಿ.
ಬನ್ನಿ ಗೈಸ್.
ಫಾರಿನ್ ಅವ್ರ ಹಸನ್ ಮಾತಾಡಿಸ್ತಾಳಂತೆ. ಎಸ್, ಟ್ರೈ ಟ್ರೈ ನೋಡಿ ಇಲ್ಲಿ ಫಾರಿನರ್ಸ್. ಜಸ್ಟ್ 3 ವರ್ಡ್ಸ್ ಸುಷ್ಮಾ. ಅವ್ರೇನು ತಿನ್ನಲ್ಲ ಹೋಗು. ರಕ್ಷಿ ರಕ್ಕಸಿ. ಅಷ್ಟರಲ್ಲಿ ಬೇರೆ ಬೇರೆ ಕಲರ್, ನಂದು ಬೇರೆ ಕಲರ್. ನೋಡಿ ಕಿಚನ್ ಪೀಸ್, ಕಿಚನ್ ಪೀಸ್ ಅನುಪಾತ ಕಿಚನ್ ಪೀಸ್. ಹಳ್ಳಿ ಕಳ್ಳಿ ಶಾಲ್ ಮಗು ನೋಡಿ. ಕಬ್ಬಿನ ಹಾಲು ಕುಡಿತಾ ನಮ್ಮ ವ್ಲಾಗನ್ನು ಸ್ವಲ್ಪ ಕಂಟಿನ್ಯೂ ಮಾಡಲಿಕ್ಕಿದೆ, ಬನ್ನಿ ಹೋಗುವ. ಇವತ್ತಿನ ದಿನ ಜೇಬೆಲ್ಲ ಅಂತ ಹೇಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಿದ್ದೀನಿ.
ಜಾಲಿ ಜಾಲಿ, ಖಾಲಿ ಖಾಲಿ
ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಹೆಚ್ಚಿನ ವಿಡಿಯೋಗಾಗಿ ಲೈಕ್, ಕಮೆಂಟ್, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಬಾಯ್.